ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕುದಿಯುತ್ತಿರುವ ಹಾಲಿಗೆ ಸ್ವಲ್ಪ ರವೆ ಹಾಕಿಬಿಟ್ಟು ಒಂದು ವೆರೈಟಿ ಆಗಿರುವಂಥ ಒಂದು ಸ್ನ್ಯಾಕ್ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಅರ್ಧ ಕಪ್ ರವೆ ತಗೊಂಡಿದ್ದೀನಿ, ಬಾಂಬೆ ರವೆ ತಗೊಂಡಿರೋದು. ಅದನ್ನು ಪ್ಯಾನ್ ಬಿಸಿ ಮಾಡ್ಕೊಂಡಿದ್ದೀನಿ. ಹುರಿಬೇಕು, ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ನೋಡಿ, ಇವಾಗ ಇದು ರೆಡಿ ಆಗಿದೆ. ತುಪ್ಪ ಎಣ್ಣೆ ಆ ಥರ ಏನು ಹಾಕ್ಕೊಂಡಿಲ್ಲ ನಾನು. ಇದನ್ನೊಂದು ಬೇರೆ ಪಾತ್ರೆಯಲ್ಲಿ ಹಾಕಿಡ್ತಾ ಇದ್ದೀನಿ. ಅದೇ ಪ್ಯಾನಿಗೆ ನಾನಿಲ್ಲಿ ಒಂದು ಕಪ್ಪು ಹಾಲು ಹಾಕ್ತಾ ಇದ್ದೀನಿ. ಈ ಹಾಲು ಅದೇ ರೀತಿ ಚೆನ್ನಾಗಿ ಕುದಿ ಬರಬೇಕು. ಸ್ವಲ್ಪ ನೋಡಿ, ಇದೇ ರೀತಿ ಕೈ ಆಡಿಸ್ತಾ ಇರಿ. ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ರೆಡಿ ಮಾಡಿಟ್ಟಿರುವಂತಹ ರವೆ ಇದೆಯಲ್ವ, ಅದನ್ನು ಹಾಕಬೇಕು. ಎಲ್ಲ ಕೂಡ ಹಾಕ್ಬಿಟ್ಟು ಈ ಹಾಲಿನಲ್ಲಿ ಇದನ್ನು ಬೇಯಿಸಬೇಕು. ನೋಡಿ, ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಸ್ವಲ್ಪ ಕಡಿಮೆ ಉರಿ, ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡ್ತಾ ಬರಬೇಕು. ಸೆಟ್ಟಾಗಿ ಒಂದು ಹಿಟ್ಟಿನ ಥರ ಬರುತ್ತೆ ಅಲ್ವಾ, ಅಷ್ಟು ಹೊತ್ತು ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ರವೆ ಎಲ್ಲ ಬೆಂದು ಸೂಪರಾಗಿ ಸಿಕ್ಕಿದೆ. ಇನ್ನು ಸ್ಟವ್ ಆಫ್ ಮಾಡ್ಬೋದು ನಮಗೆ. ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಆರೋದಿಕ್ಕೆ ಬಿಡಬೇಕು. ಯಾಕಂದರೆ ಇದು ಇವಾಗ ಬಿಸಿ ಬಿಸಿ ಇದೆ ಅಲ್ವ, ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಹೊತ್ತು ಆರಲಿ ಇದು. ನೋಡಿ, ಇವಾಗ ರೆಡಿಯಾಗಿದೆ. ಸ್ವಲ್ಪ ಆರಿದೆ, ಇವಾಗ ಫುಲ್ಲಾಗಿ ಆರ್ ಆರಿಲ್ಲ. ಅದಕ್ಕೆ ನಾನಿವಾಗ ಒಂದು ಪ್ಯಾಕೆಟ್ ಹಾಲಿನ ಹುಡಿ ಹಾಕ್ತಾ ಇದ್ದೀನಿ. ಹತ್ತು ರೂಪಾಯಿಯ ಪ್ಯಾಕೆಟ್ ಬರುತ್ತಲ್ವ, ಅದು ಹಾಕ್ಕೊಂಡಿರೋದು. ಒಂದು ಪ್ಯಾಕೆಟ್ ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಿಮಗೆ ಸ್ವಲ್ಪ ರುಚಿ ಬೇಕಿರೋ ಒಂದು ಎರಡು ಟೀ ಸ್ಪೂನ್ನಷ್ಟು ಸಕ್ಕರೆ ಹುಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಹಾಲಿನಲ್ಲಿ ಸ್ವಲ್ಪ ಸ್ವೀಟ್ ಇರುತ್ತಲ್ವ, ಅದು ಮಾತ್ರ ಯೂಸ್ ಮಾಡಿರೋದು. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಒಂದು ಪಿಂಚ್ ಅಂತೀವಲ್ವ ಅಷ್ಟೇ ಸಾಕು, ಬೇಕಿಂಗ್ ಸೋಡಾ, ಅಡುಗೆ ಖಾರ ಇದೆಯಲ್ವ ಅದು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾದ್ಕೋಬೇಕು. ನೋಡಿ, ಹಿಟ್ಟು ಈ ರೀತಿ ಸಾಫ್ಟಾಗಿ ಬರಬೇಕು. ಇದಿವಾಗ ಆ ಹಾಲಿನ ಹುಡಿಯ ಸ್ವೀಟ್ ಇರುತ್ತೆ ಅಲ್ವ, ಅಷ್ಟು ಮಾತ್ರ ಇರುತ್ತೆ ಲೈಟ್. ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂತ ಇದ್ದರೆ ನಿಮಗೊಂದು ಒಂದು ಟೀ ಸ್ಪೂನು ಎರಡು ಸ್ಪೀನ್ ಟೀ ಸ್ಪೂನು ಸಕ್ಕರೆ ಹುಡಿ ಹಾಕ್ಬೋದು. ನೋಡಿ, ಅದನ್ನು ಈ ರೀತಿ ಉಂಡೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಸ್ವಲ್ಪ ಹಾಲಿದೆಯಲ್ವ, ಅದನ್ನು ಒಂದು ಬದಿಗೆ ಮಾತ್ರ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಅಂದರೆ ಒಂದು ಗಮ್ಮು ಥರ ಯೂಸ್ ಮಾಡೋದು ನಾವಿಲ್ಲಿ. ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಬಿಳಿ ಎಳ್ಳು ತಗೊಂಡಿದ್ದೀನಿ. ಈ ಎಳ್ಳಿನಲ್ಲಿ ಇದನ್ನು ಒಂದು ಬದಿ ಮಾತ್ರ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಇದನ್ನು ಅದ್ಬಿಟ್ಟು ಈ ರೀತಿ ಇದನ್ನು ಅಂಟಿಸಬೇಕು. ನೋಡಿ, ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿ ತಂದಿದ್ದೀನಿ ಇವಾಗ. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ರೆಸಿಪಿ ಇಲ್ಲಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಕೊಳ್ಳಿ. ಮೊದಲು ಹಾಕ್ಬಿಟ್ಟು ಅದನ್ನು ಮಗುಚಬಾರ್ದು, ಸ್ವಲ್ಪ ಹೊತ್ತು ಹಾಗೆ ಫ್ರೈ ಆಗಬೇಕು. ಆಮೇಲೆ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಎರಡು ಬದಿ ಕೂಡ ಫ್ರೈ ಮಾಡಿಬಿಟ್ಟು ಒಳ್ಳೆ ಕಲರ್ ಚೇಂಜ್ ಆಗಿ ಬರಬೇಕು. ಅಂದರೆ ಹೊರಗಡೆ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಒಳ್ಳೆ ಸಾಫ್ಟ್ ಆಗಿರುತ್ತೆ.
ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಕಲರೆಲ್ಲ ಚೇಂಜ್ ಆಗಿಬಿಟ್ಟು ನಾವು ಹಾಕಿರುವಂಥ ಎಳ್ಳು ನೋಡಿ ಕರೆಕ್ಟಾಗಿ ಅಂಟ್ಬಿಟ್ಟು ಈ ರೀತಿ ಇದೆ. ಸಾಕು, ಇದನ್ನು ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಲ್ಲ ಕೂಡ ರೆಡಿ ಆಗಿದೆ ಇವಾಗ. ಇದು ಯಾವ ರೀತಿ ಇರುತ್ತೆ ಅಂದರೆ ಹೊರಗಡೆ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಸಾಫ್ಟ್ ಆಗಿರುವಂಥ ಒಂದು ಸ್ನ್ಯಾಕ್ ಇದು. ಬಿಸಿ ಬಿಸಿ ಸರ್ವ್ ಮಾಡಿದ್ರಂತೂ ಸೂಪರ್ ಆಗಿರುತ್ತೆ. ಟೀ ಜೊತೆ ಎಲ್ಲ ತಿನ್ನೋದಕ್ಕೆ, ಮಕ್ಕಳು ಸ್ಕೂಲ್ ಬಿಟ್ಟು ಬರುವಾಗೆಲ್ಲ ಕೊಡೋದಕ್ಕೆ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ವೆರೈಟಿ ಆಗಿರೋ, ಟೇಸ್ಟಿ ಆಗಿರೋ, ಹೆಲ್ದಿ ಆಗಿರೋ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.